ಮುಳಬಾಗಿಲಿನ ನಾಗರಿಕರು ಇವತ್ತಿನ ದಿನ ಈ ಒಂದು MP ಎಲೆಕ್ಷನಲ್ಲಿ ಶಾಂತಿಯುತವಾಗಿ, ನಾನು ಕೆಲವೊಂದು ಬೂತ್ಗಳಲ್ಲೆಲ್ಲ ಹೋಗಿದ್ದೆ. ನಮ್ಮ ವಾರ್ಡ್ ನಂಬರ್ 2 ಮುತ್ಯಾಲಪೇಟೆ ವಾರ್ಡುಗಳಲ್ಲಿ ಮತ್ತು ನಮ್ಮ ಕಪ್ಪಲಮಡುಗು ಆಗಿರ್ಬೋದು, ಸೀಗೇನಹಳ್ಳಿ ಆಗಿರ್ಬೋದು, ಸುಮಾರು ಹಳ್ಳಿಗಳ ಕಡೆ ಎಲ್ಲ ಹೋಗ್ಬಿಟ್ಟು ಬಂದೆ. ಎಲ್ಲ ಕಡೆನೂ ಎಲ್ಲ ಮಕ್ಕಳು, ವೃದ್ಧರು, ದೊಡ್ಡವರು, ಪ್ರತಿಯೊಬ್ಬರು, ಮಹಿಳೆಯರು, ಗಂಡಸರು ಎಲ್ಲರೂ ಹುಮ್ಮಸ್ಸಿನಿಂದ ಎಲ್ಲ ಸತಿಗಿಂತ ಈ ಸಲ ತಮ್ಮಷ್ಟಕ್ಕೆ ತಾವೇ ಬಂದು ತಮ್ಮ ಮತವನ್ನು ಶಾಂತಿಯುತವಾಗಿ ಯಾವುದೇ ಗೊಂದಲವಿಲ್ಲದೆ ಮತ ಚಲಾಯಿಸ್ತಾ ಇದ್ದಾರೆ. ಈ ಎಲ್ಲ ಸತಿಗಿಂತ ಈ ಸಲ ಉತ್ತಮವಾದ ಮತವನ್ನು ಒಬ್ಬ ಪ್ರಜೆಯಾಗಿ ನನ್ನ ಮತ ನನ್ನ ಹಕ್ಕು, ನಾನು ಯಾವುದೇ ಕಾರಣಕ್ಕೂ ಮತನ ಚಲಾಯಿಸಲೇಬೇಕು ಅನ್ನೋದನ್ನು ಎಲ್ಲ ಸಾರ್ವಜನಿಕರು ಕಂಡುಕೊಂಡು ಇವತ್ತಿನ ದಿನ ಬಹಳ ಉತ್ಸಾಹಕತೆಯಿಂದ ಈ ಮತವನ್ನು ಚಲಾಯಿಸ್ತಾ ಇದ್ದಾರೆ. ಅದಕ್ಕಾಗಿ ನಾನು ಮುಳಬಾಗಿಲು ತಾಲೂಕಿನ ಎಲ್ಲ ಮತ ಬಾಂಧವರಿಗೂ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನು ಮುಂದೇನೂ ತಮ್ಮ ಹಕ್ಕು ತಮ್ಮದು ಅಂತಕ್ಕಂಥದ್ದನ್ನು ಅರಿತು ಎಲ್ಲ ಮತ ಬಾಂಧವರು ತಮ್ಮ ಹಕ್ಕನ್ನು ಚಲಾಯಿಸಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಲ್ಲೂ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ, ಇದೇ ರೀತಿ ಶಾಂತಿಯುತವಾಗಿ ನಾವೆಲ್ಲರೂ ಒಂದಾಗಿ ಮತವನ್ನು ಚಲಾಯಿಸೋಣ.
ಪಕ್ಷ ಭೇದ ಇಲ್ದಿರ ಮತವನ್ನು ಚಲಾಯಿಸಿ, ಪಕ್ಷ ಭೇದ ಯಾವುದಿಲ್ಲ,
ಯಾವುದೇ ಪಕ್ಷ ಭೇದವಿಲ್ಲದೆ ಎಲ್ಲರೂ ತಮ್ಮ ಓಟನ್ನು ಚಲಾಯಿಸಿ ಇನ್ನು ಮುಂದೇನೂ ನಮ್ಮ ನಾಡು ಚೆನ್ನಾಗಾಗಬೇಕಾದ್ರೆ ನಾವು ಉತ್ತಮವಾದ ಒಂದು ಪ್ರಜೆಯನ್ನು ಆಯ್ಕೆ ಮಾಡಿಕೊಂಡು ಅವ್ರಿಗೆ ಮತವನ್ನು ಕೊಟ್ಟು ನಾವು ನಮ್ಮ ತಾಲೂಕನ್ನು ಇಂಪ್ರೂವ್ ಮಾಡ್ಕೊಬೇಕು, ನಮ್ಮ ಜಿಲ್ಲೆಯನ್ನು ಇಂಪ್ರೂವ್ ಮಾಡ್ಕೊಬೇಕು, ನಮ್ಮ ರಾಜ್ಯವನ್ನು ಇಂಪ್ರೂವ್ ಮಾಡ್ಕೊಬೇಕು. ಅದಕ್ಕಾಗಿ ತಮ್ಮ ತಮ್ಮ ಮತಗಳನ್ನು ಇನ್ನು ಮುಂದೆ ಯಾವಾಗಲೂ ಎಲ್ಲರೂ ತಮ್ಮ ಸ್ವ ಇಚ್ಛೆಯಿಂದ ಬಂದು ಮತವನ್ನು ಚಲಾಯಿಸಿ. ಇವತ್ತಿನ ದಿನ ನೀವೆಲ್ಲರೂ ಮತ ಚಲಾಯಿಸ್ತಾ ಇರೋದಕ್ಕೆ ನಿಮಗೆ ಹೃದಯಪೂರ್ವಕವಾದ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್.